ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ಭಾಳ ಅಂದ್ರೆ ಭಾಳ ಫೇಮಸ್ ಆಗಿರೋಂಥ ಉತ್ತರ ಕರ್ನಾಟಕ ಸೈಡಿನ ನಾಷ್ಟ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ. ಏನಪ್ಪ ಅಂದರೆ ತಾಲಿಪಟ್ಟು. ಇದಂತೂ ನಮ್ಮ ಕಡೆ ಭಾಳ ಅಂದ್ರೆ ಭಾಳ ಫೇಮಸ್ ಆಗಿರೋಂಥ ನಾಷ್ಟ ರೀ. ನೋಡ್ತಿರ್ಬೋದು ಏನು ಸಖತ್ತಾಗಿ ಬಂದಿದ್ದಾವೆ, ಎಷ್ಟು ಕಲರ್ಫುಲ್ಲಾಗಿದ್ದಾವೆ, ಹಾಗೆ ಅಷ್ಟೇ ಟೇಸ್ಟಿಯಾಗಿ ಬಂದಿರ್ ಬಂದವು ತಾಲಿಪಟ್ಟು. ಈ ಸಿಂಪಲಾಗಿ ಮಾಡ್ಕೋಬೋದು, ಮನ್ಯಾಗಂತೂ ಮಾಮೂಲಿ ಎಲ್ಲ ಇದ್ದೇ ಇರುತ್ತೆ. ಇರೋ ಪದಾರ್ಥಗ ಹಾಕಿ ಮಾಡೋ ಅಂಥದ್ದು ಒಂದು ಹೊಸ ರುಚಿ ಅಂತಲೇ ಹೇಳ್ಬೋದು ಎಲ್ರಿಗೂ. ನೋಡ್ತಿರ್ಬೋದು ನೀವು ಏನು ಮಸ್ತಾಗಿ ಬಂದವು ಅಂತೇಳಿ. ಇದನ್ನು ಕಡ್ಲೆ ಚಟ್ನಿ ಮತ್ತು ಮೊಸರು ಜೊತೆ ತಿನ್ನಾಕತ್ತಿದ್ರೆ ಸಖತ್ ರುಚಿ ಇರುತ್ತೆ ಸ್ನೇಹಿತರೆ. ಆಹಾ, ಅದ್ರ ರುಚಿನೇ ಬೇರೆ. ನೀವು ಒಂದು ತುಪ್ಪ ಜೊತೆಗಂತೂ ಇನ್ನೂ ಸಖತ್ತಾಗಿ ಟೇಸ್ಟ್ ಬರುತ್ತೆ. ತುಪ್ಪ ಬಿಸಿ ತಾಲಿಪಟ್ಟು ಮೇಲೆ ತುಪ್ಪ ಹಾಕೊಂಡು ತಿನ್ನೋದ್ರಿಂದ ಸಖತ್ ರುಚಿ ಕೊಡುತ್ತೆ. ಬರ್ರಿ ಈ ರೆಸಿಪಿ ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಾರ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಬರ್ರಿ ಈಗ ನಾವು ಇದನ್ನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ತಾಲಿಪಟ್ಟು ಮಾಡೋದು ಏನೆಲ್ಲ ಬೇಕಂತ ತೋರಿಸ್ತೀನಿ. ಫಸ್ಟಿಗೆ ಒಂದು ಅಗಲ ಬುಟ್ಟಿ ಇಟ್ಕೊಂಡಿನಿ ರೀ ನಾನು. ಅಳತೆ ಮೆಜರ್ಮೆಂಟಿಗೆ ಆ ಕಪ್ ತೊಗೊಂಡಿದ್ದೀನಿ. ಅದರಲ್ಲೇ ನಾನು ಒಂದು ಕಪ್ ಜೋಳದ ಹಿಟ್ಟು ಹಾಕ್ಕೊಳಕತ್ತೀನಿ. ಈ ಮನೆಯಲ್ಲಿ ಇರೋವಂಥ ಎಲ್ಲ ಹಿಟ್ಟುಗಳನ್ನ ಬಳಸ್ಕೊಂಡು ಮಾಡೋ ಅಂಥ ಒಂದು ನಾಷ್ಟ ರೆಸಿಪಿ ಇದು. ಅದರಲ್ಲೇ ಕಾಲು ಕಪ್ ಅಂತಾರಲ್ರಿ, ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತೇಳಿ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋದು. ಆಮೇಲೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಂತಾರಲ್ರಿ, ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡೀನಿ. ಗೋಧಿ ಹಿಟ್ಟು ಸ್ಕಿಪ್ ಮಾಡಿದರೂ ಮಾಡ್ಬೋದು, ಗೋಧಿ ಹಿಟ್ಟು ಹಾಕದೇ ಇದ್ರೂ ನಡೆಯುತ್ತೆ. ನೀವೇನಾದರೂ ಬೇಡ ಅಂದರೆ ಬಿಡ್ಬೋದು. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡೀನಿ ರೀ. ಹಸಿ ಹಿಟ್ಟು ಅಂತೀವಲ್ಲ ನಾವು, ಜುಣ್ಕ ಅದೆಲ್ಲ ಮಾಡ್ತೀವಲ್ಲ ಆ ಹಿಟ್ಟು. ಈಗ ಇಷ್ಟನ್ನು ಹಾಕ್ಕೊಂಡು ಸ್ನೇಹಿತರೆ, ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಉಪ್ಪು ಹಾಕ್ಕೊಂಡು ಇದನ್ನು ಒಂದ್ಸರಿ ಪೂರ್ತಿಯಾಗಿ ಡ್ರೈಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಇಂಗ್ರೀಡಿಯೆಂಟ್ ಏನೆಲ್ಲ ಅದಾವ ಅದನ್ನೆಲ್ಲ ಹಾಕ್ಕೊಂಡು ಹಾಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ. ಅರ್ಶಿನ ಪುಡಿ ಕಲರ್ಫುಲ್ಲಾಗಿ ಭಾರಿ ಚಂದ ಬರ್ತದೆ ತಾಲಿಪಟ್ಟು. ಸ್ವಲ್ಪ ಅರ್ಶಿನ ಹಾಕ್ಕೋಬೇಕು. ಆಮೇಲೆ ಎರಡು ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಕೈಲಿ ಈ ಥರ ಹರಡಿ ಬಿಟ್ಟು ಹಾಕೋರಿ, ಒಂದಕ್ಕೊಂದು ಬಿಡಿ ಬಿಡಿ ಅಂಟಂಟು ಇತ್ತು ಬಿಡಿ ಬಿಡಿ ಆಗ್ತಾವೆ. ಆಮೇಲೆ ಹಾಗೆ ಒಂದು ಟೊಮೆಟೊ ಹಣ್ಣು ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಹಾಕಾಕತ್ತೀನಿ ರೀ ನಾನೀಗ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಇದ್ರೆ ಕರಿಬೇವು ಹಾಕೋರಿ ಸ್ನೇಹಿತರೆ, ಇಲ್ಲಾಂದರೆ ಕೊತ್ತಂಬರಿ ಇಲ್ಲ ಬೇರೆ ಸೊಪ್ಪು ಸಬ್ಬಸಿಗೆ ಇದ್ರೆ ಸಬ್ಬಸಿಗೆ ಹಾಕೋರಿ. ಮೆಂತ್ಯ ಸೊಪ್ಪಿತ್ತು ನಮ್ಮ ಮನೆಯಲ್ಲಿ, ನಾನೀಗ ಮೆಂತ್ಯ ಸೊಪ್ಪು ಹಾಕ್ಕೊಂಡು ತೋರ್ಸಾಕತ್ತೀನಿ. ಯಾವ ಸೊಪ್ಪಿದ್ರೂ ಹಾಕೋಬೋದು, ಚೆನ್ನಾಗಿ ಬರ್ತೈತಿ ಟೇಸ್ಟ್ ವೈಸ್. ಏನಿರುತ್ತೆ ಅದನ್ನ ಹಾಕ್ಕೊಂಡು ಮಾಡಿರಿ. ಈಗ ನಾನು ಮೆಂತ್ಯ ಸೊಪ್ಪನ್ನ ತೊಳೆದು ಕ್ಲೀನಾಗಿ ತೊಳೆದು ಬಿಡಿಸಿ ತೊಳೆದಿಟ್ಟಿದ್ದೆ. ಅದನ್ನು ಈ ಥರ ಕೈಲೇನ ಚೂಟಿ ಬಿಟ್ಟು ಹಾಕ್ಕೊಳಕತ್ತೀನಿ.
ಹಾಕ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಎಳ್ಳು ಹಾಕೋರಿ ಸ್ನೇಹಿತರೆ. ಎಳ್ಳು ಹಾಕೊಳೋದ್ರಿಂದ ಬಿಳಿ ಎಳ್ಳು ರುಚಿ ಇನ್ನೂ ಡಬಲ್ ಬರ್ತಂದು ಹೇಳ್ಬೋದು, ಭಾಳ ಟೇಸ್ಟ್ ಆಗುತ್ತೆ. ಈಗ ಸೆಟ್ ದೋಸೆ ಮೇಲೆಲ್ಲ ಹಾಕಿರ್ತಾರೆ ನೋಡಿರಿ ಒಂದು ಸೈಡಿಗೆ ಆ ಥರ. ಆಮೇಲೆ ಈಗ ಸ್ವಲ್ಪ ಅಜ್ವಾನ ಈ ಥರ ಕೈಲೇ ತಿಕ್ಕಿ ಹಾಕೊಳಕತ್ತೀನಿ ರೀ. ಅಂದ್ರೆ ಫ್ಲೇವರ್ ಭಾರಿ ಮಸ್ತ್ ಬರ್ತೈತಿ ತಾಲಿಪಟ್ಟು ಅಜ್ವಾನ ಹಾಕೋದ್ರಿಂದ. ಇದಿಷ್ಟನ್ನು ಹಾಕ್ಕೊಂಡು ಸ್ನೇಹಿತರೆ ಈಗ ಪೂರ್ತಿಯಾಗಿ ಒಂದು ಸರಿ ಮಿಕ್ಸ್ ಮಾಡಿರಿ. ಇದು ಏನಪ್ಪ ಅಂದರೆ ಬೆಳಿಗ್ಗೆ ನಾಷ್ಟಕ್ಕೆ ಇಲ್ಲ ರಾತ್ರಿ ಏನಪ್ಪ ಮಾಡೋದಂತೇಳಿ ಯೋಚನೆ ಮಾಡ್ಕೊತ ಕೂತಾಗ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಒಂದು ಐದರಿಂದ ಹತ್ತು ನಿಮಿಷ ಆದ್ರೆ ಹೊಟ್ಟೆ ತುಂಬ ಅಂತ ರುಚಿಯಾದ ನಾಷ್ಟ ರೆಡಿ ಆಗುತ್ತೆ ಸ್ನೇಹಿತರೆ. ಮಾ ಆರಾಮಾಗಿ ಮಾಡ್ಕೋಬೋದು. ಈಗ ನೋಡ್ತಿರ್ಬೋದು ನಾನು ಫಸ್ಟಿಗೆ ಎಲ್ಲ ಡ್ರೈ ಮಿಕ್ಸ್ ಮಾಡಿದೆ ಒಂದು ಸರಿ ಒಣದೆಲ್ಲನೂ. ಆಮೇಲೆ ಈಗ ಈಗ ನೋಡ್ತಿರ್ತೀರಲ್ಲ ವಿಡಿಯೋದಲ್ಲಿ ತೋರ್ಸಾಕತ್ತೀನಲ್ಲ ಅದೇ ಥರ ಅದರಲ್ಲಿ ನಾನು ಹಸಿ ಖಾರ ಹಾಕೋದು ತೋರಿಸಿರ್ಲಿಲ್ಲ, ಮಿಸ್ ಮಾಡಿದೆ. ಈಗ ನೋಡಿರಿ ಸ್ವಲ್ಪ ಹಸಿ ಖಾರನ ಹಾಕ್ಕೋಬೇಕು. ಇಲ್ಲಾಂದರೆ ಇಲ್ಲ ನಾವು ಹಸಿಮೆಣ್ಸಿನ್ಕಾಯಿ ಇಲ್ಲ ಹಸಿಮೆಣ್ಸಿನ್ಕಾಯಿನೂ ಸಣ್ಣಗೆ ಕಟ್ ಮಾಡಿ ಹಾಕ್ಕೋಬೋದು ರೀ. ಆ ಥರ ನಾನು ಹಸಿ ಖಾರನ ಯೂಸ್ ಮಾಡಾಕತ್ತೀನಿ. ಹಸಿ ಖಾರ ಹಾಕೋದ್ರಿಂದ ಏನು ಉಪ್ಪು ಖಾರ ಹದವಾಗಿರ್ತೈತಿ. ಮೆಣ್ಸಿನ್ಕಾಯಿ ಇದ್ರೆ ತಿಂದಾಗಷ್ಟೇ ಖಾರ ಬಿಡ ಅನ್ಸುತ್ತೆ ಬಾಯಲ್ಲಿ. ಆದರೆ ಹಸಿ ಖಾರ ಹಾಕ್ಬಿಟ್ರೆ ಈಕ್ವಲಾಗಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿರ್ತೈತಿ, ಟೇಸ್ಟಾಗಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಆಗ ಮಾಡ್ತೀವಿ ಅಂದ್ರೆ ಆಗನೂ ಸ್ವಲ್ಪ ಮಾಡಿ ಹಾಕ್ಕೋಬೋದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಕ ಕಲ್ಲಾಗ ಕುಟ್ಟಿ ಹಾಕ್ಕೋಬೋದು. ಅದಿಷ್ಟು ಹಾಕಿ ಸ್ವಲ್ಪ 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 ನೀರು ಹಾಕಿ ಈ ಥರ ನಾದಬೇಕು ಸ್ನೇಹಿತರೆ ಹಿಟ್ಟನ್ನು. ಈಗ ನೋಡ್ತಿರ್ಬೋದು ನಾನು ಈ ಹದಕ್ಕೂ ನಾದಿ ನೋಡಿರಿ, ಇಷ್ಟಿರಬೇಕು. ಇದಕ್ಕೂ ಮೆತ್ತಗೆ ಮಾಡ್ಕೊಬೇಡ್ರಿ, ಗಟ್ಟಿನೂ ಮಾಡ್ಕೊಬೇಡ್ರಿ, ಇಷ್ಟಿದ್ರೆ ಸಾಕು. ನೋಡಿರಿ ನಾ ತೋರ್ಸಾಕತ್ತೀನಲ್ಲ, ಹಿಂಗೆ ಬೆರಳು ಹಿಂಗೆ ಒತ್ತಿದ್ರೆ ಅದರಲ್ಲೇ ಆರಾಮಾಗಿ ಅದು ಬೆರಳು ಹೋಗ್ತಾ ಇರಬೇಕು. ಆ ಹದಕ್ಕೆ ನಾದ್ಕೊಂಡ್ರೆ ಸಾಕು. ಈಗ ನಮಗೆ ಯಾವ ಥರ ಯಾವ ಸೈಜಿನ ತಾಲಿಪಟ್ಟು ಬೇಕೋ ಆ ಸೈಜಿಗೆ ಒಂದು ಲೆವೆಲ್ಗೆ ಈ ಥರ ಉಂಡೆನ ಮಾಡಿ ಇಟ್ಕೊಂಬಿಡೋಣ ಒಟ್ಟಿಗೆನ. ಅಂದ್ರೆ ಬೇಗ ಬೇಗ ಲಟ್ಟಿಸೋಕೆ ಈಸಿ ಆಗುತ್ತೆ ನಮಗೆ. ಇಷ್ಟ ಸ್ನೇಹಿತರೆ, ಇದು ಏನೆಲ್ಲ ಹಾಕೋದು ಏನೆಲ್ಲ ರೆಡಿ ಮಾಡ್ಕೋಬೇಕು ಅನ್ನೋದು ನಿಮಗೆಲ್ಲ ಗೊತ್ತಾಯ್ತಲ್ಲ. ಈಗ ಈ ಥರ ಮಾಡಿಟ್ಕೊಂಡು ಬರೀ ಈಗ ತಾಲಿಪಟ್ಟನ್ನ ಲಟ್ಟಿಸೋಣ. ಈಗ ನಾನು ಬಟರ್ ಪೇಪರ್ ಇಲ್ಲ, ಆಮೇಲೆ ಹೋಳ್ಗೆ ಶೀಟು ಇಲ್ಲ ನನ್ನ ಕಡೆ. ನಾನು ಕೇವಲ ಇದು ಬಟ್ಟೆ ಒಳಗೆ ಬಂದಿರ್ತವಲ್ಲ ದಪ್ಪ ಕವರ್, ಸೀರೆ ಅದರೆಲ್ಲ ಬಂದಿರ್ತೈತೆ ನೋಡ್ರಿ, ಆ ಕವರ್ ತೊಗೊಂಡಿದ್ದೀನಿ. ಅದಕ್ಕೆ ಅದನ್ನ ತೊಳೆದ್ಬಿಟ್ಟು ಒಣಗ್ಸೀನಿ ಚೆನ್ನಾಗಿ. ಅದಕ್ಕೆ ಈಗ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಹಿಟ್ಟನ್ನು ಒಂದೊಂದೇ ಉಳ್ಳಿ ತೊಗೊಂಡು ಈ ಥರ ಕೈಲೇ ಲಟ್ಟಿಸಿ ನಮ್ಗೆ ಅಭ್ಯಾಸ ಐತದವಂದ್ರೆ ಕೈಲೇ ತಟ್ಬೋದು ಸ್ನೇಹಿತರೆ. ತಟ್ಟಿ ತಟ್ಟಿ ಮಾಡೋದಕ್ಕೆ ತಾಲಿಪಟ್ಟು ಅಂತೇಳಿ ಹೆಸರು ಅದಕ್ಕೆ. ಈ ಥರ ಕೈಲೇ ತಟ್ಟಿ ಮಾಡ್ಬೋದು. ಇಲ್ಲ ನಮ್ಗೆ ಇದು ಬರೋದಿಲ್ಲಪ್ಪ, ಕಷ್ಟ ಆಗತ್ತೆ ಅನ್ನೋರು ಈಗ ನಾವು ರೊಟ್ಟಿ ಮತ್ತು ಚಪಾತಿ ಎಲ್ಲ ಲತ್ತಿಗುಣಿ ಲಟ್ಟಿಸ್ತೀವಲ್ಲ, ಆ ಥರ ಲತ್ತುಗುಣಿಲಿ ಲಟ್ಟಿಸಿ ಆದರೂ ಮಾಡ್ಕೋಬೋದು ಈಸಿಯಾಗಿ, ಭಾಳ ಮಸ್ತಾಗಿ ಬರ್ತವೆ. ನಾನೀಗ ಒಂದನ್ನು ಕೈಲೇ ತಟ್ಟಿ ತೋರ್ಸಾಕತ್ತೀನಿ ನಿಮಗೆ.
ಈಗ ಸ್ನೇಹಿತರೆ ಅಲ್ಲಿ ಅಲ್ಲಿ ತಟ್ಟಿದ್ದು ಆಯಿತು. ಈಗ ನೋಡಿರಿ, ನಾನು ರೊಟ್ಟಿ ಬೇಯಿಸೋ ಹಂಚು ಇರ್ತೈತಲ್ಲ ರೀ, ಅದನ್ನ ಇಟ್ಕೊಂಡಿದ್ದೀನಿ. ಚಪಾತಿ ಹಂಚು, ದೋಸೆ ಹಂಚು ಯಾವುದಾದ್ರೂ ಇಟ್ಕೋರಿ. ನಾನು ರೊಟ್ಟಿ ಬೇಯಿಸೋ ಹಂಚೊಳಗೆ ಭಾಳ ನಮ್ಗೆ ಕಂಫರ್ಟ್ ಆಗುತ್ತೆ ಅಡುಗೆ ಇಂಥದ್ದೆಲ್ಲ ಬೇಯ್ಸೋಕೆ. ಈಗ ಹಾಕಿ ಫಸ್ಟಿಗೆ ಸ್ವಲ್ಪ ನೇ ಎಣ್ಣೆನ ಚಿಮ್ಕೊಡ್ದೀನಿ ಕೈಲೇ. ಅಷ್ಟೇನು ಜಾಸ್ತಿ ಎಣ್ಣೆ ಯೂಸ್ ಮಾಡೋಂಥ ನಾಷ್ಟಾನ ಅಲ್ರಿ ಇದು, ಸ್ವಲ್ಪ ಸ್ವಲ್ಪ ಹಾಕಿ ಹಾಕ್ಕೊಂಡ್ರೆ ಸಾಕು. ಈಗ ತಟ್ಟಿ ಇಟ್ಕೊಂಡಿರೋಂಥ ತಾಲಿಪಟ್ಟನ್ನ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಹೊತ್ತು ಬಿಡ್ಬೇಕು ಸ್ನೇಹಿತರೆ. ಅದು ಗೊತ್ತಾಗತ್ತೆ ನಿಮಗೆ, ಕಲರ್ ಚೇಂಜ್ ಆಗುತ್ತೆ ಅಲ್ಲಿ, ಅಲ್ಲೇ ಡ್ರೈ ಡ್ರೈ ಅನ್ಸಕತ್ತೈತೆ ನೋಡ್ತಿರ್ಬೋದು ನೀವು, ವಿಡಿಯೋದಾಗ ಕಾಣಕತ್ತೈತಿ. ಆ ಥರ ಡ್ರೈ ಡ್ರೈ ಅನ್ಸಕತ್ತಿಂದ ಟರ್ನ್ ಮಾಡ್ಕೋಬೇಕು ಅಷ್ಟೇ. ಟರ್ನ್ ಮಾಡಿಕೊಂಡು ಆ ಕಡೆನೂ ಸಣ್ಣ ಉರಿ ಒಳಗೆ ಒಂದು ಒಂದು ನಿಮಿಷ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು, ತಾಲಿಪಟ್ಟು ರೆಡಿಯಾಗಿ ಹೋಗ್ಬಿಡ್ತೈತಿ. ನೋಡ್ತಿರ್ಬೋದು ಎಷ್ಟು ಕಲರ್ ಎಷ್ಟು ಚಂದ ಬಂದೈತೆ ನೋಡಿರಿ. ನೀಟ್ ರೋಸ್ಟಾಗಿ ಬೇಕು, ಸ್ವಲ್ಪ ಜಾಸ್ತಿ ಬಾಯಾಗ ಕುರುಮ್ ಕುರುಮ್ ಅಂತ ಸೌಂಡ್ ಬರ್ಬೇಕು ಅನ್ನಂಗಿದ್ರೆ ಸ್ವಲ್ಪ ಜಾಸ್ತಿಯಾಗೆ ಬೇಯಿಸ್ಕೊಳ್ರಿ, ಏನು ತೊಂದರೆ ಇಲ್ಲ, ಇನ್ನೂ ಟೇಸ್ಟ್ ಮಸ್ತ್ ಆಗುತ್ತೆ ಅದು ಜಾಸ್ತಿ ಬೇಯಿಸೋದ್ರಿಂದ. ಈಗ ನೋಡ್ತಿರ್ಬೋದು ನೀವು, ಎರಡು ಸೈಡಿಂದ ಸ್ವಲ್ಪ ಒತ್ತಿ ಒತ್ತಿ ಬೇಯಿಸ್ಕೊರಿ, ಎಲ್ಲೂ ಹಸಿ ಹಿಟ್ಟು ಉಳ್ದಿರಂಗೆ. ಈಗ ನೀವು ಲಟ್ಟಿಸ್ ಮಾಡ್ತೀವಿ ಅಂದ ಅಂದರೆ ಎಷ್ಟು ತೆಳುವಾದರೂ ಲಟ್ಟಿಸ್ಬೋದು ಸ್ನೇಹಿತರೆ, ಅಷ್ಟು ಎಲ್ಲೂ ಒಂಚೂರು ಏನಾಗೋದಿಲ್ಲ, ಎಲ್ಲೂ ಪೇಪರ್ನ ಅಂದ್ರೆ ಹಾಳೆ ಹಿಡಿಯೋದಿಲ್ಲ, ಹಂಚು ಕೂಡ ಕಚ್ಕೊಳೋದಿಲ್ಲ ರೀ, ಈಸಿಯಾಗಿ ಎದ್ದು ಬರ್ತೈತಿ ತಾಲಿಪಟ್ಟನ್ನ. ಈ ಈ ರೆಸಿಪಿ ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ಯಾವ ರೆಸಿಪಿ ಶೇರ್ ಮಾಡ್ಕೋಬೇಕು ಅಂತೇಳಿ. ಈಗ ನೋಡಿರಿ, ನಾನು ಇನ್ನೊಂದು ಲಟ್ಟಿಸಿ ಹಾಕಾಕತ್ತೀನಿ. ಸೇಮ್ ಅದೇ ಪ್ರೊಸೀಜರ್ ಒಳಗೆ ಮತ್ತೆ ಹಾಗೆ ಕ ರಿಪೀಟ್ ಮಾಡೋದು. ಸ್ವಲ್ಪ ಎಣ್ಣೆ ಫಸ್ಟಿಗೆ ಹಂಚಿಗೆ ಹಾಕಿ, ಆಮೇಲೆ ತಾಲಿಪಟ್ಟು ಹಾಕಿ, ಹಾಕಿದ ಕೂಡಲೇ ಸುತ್ತ ಸ್ವಲ್ಪ ಬೆರಳಿಲ್ಲೇನೋ ಒಂಚೂರು ಚೂರು ಎಣ್ಣೆ ಬಿಟ್ಟರೆ ಸಾಕು ಅಷ್ಟೇ, ಮತ್ತೇನೇ ಇಲ್ಲ. ಎರಡು ಕಡೆಯೂ ಅದೇ ಥರ ನೀಟಾಗಿ ಬೇಯಿಸ್ಕೊಂಬಿಟ್ರೆ ಆಯಿತು ಸ್ನೇಹಿತರೆ. ಮಸ್ತಾಗಿರುವಂಥ ರುಚಿಯಾದ ಉತ್ತರ ಕರ್ನಾಟಕದ ಫೇವ್ರೆಟ್ ಅಂತಲೇ ಹೇಳ್ಬೋದು, ಸ್ಪೆಷಲ್ ನಾಷ್ಟ ಅಂತಲೇ ಹೇಳ್ಬೋದು. ತಾಲಿಪಟ್ಟು ರೆಡಿ ಆಗುತ್ತೆ. ಇದನ್ನ ಕೆಲವು ಕಡೆ ಕೆಲವು ಡಿಸ್ಟಿಕ್ ವೈಸ್ ಬೇರೆ ಬೇರೆ ಹೆಸರಿಂದನೇ ಕರೀತಾರೆ. ನಾವು ಅನ್ನೋದು ಮಾತ್ರ ತಾಲಿಪಟ್ಟು ಅಂತ ಕರಿತೀವಿ. ಈ ಕಡೆ ಹುಬ್ಬಳ್ಳಿ, ಧಾರವಾಡ, ಗದಗ ಡಿಸ್ಟಿಕ್ಕೆಲ್ಲ ತಾಲಿಪಟ್ಟು ಅಂತೀವಿ ರೀ. ಇನ್ನೊಂದಿಷ್ಟು ಕೆಲವು ಡಿಸ್ಟಿಕ್ಕೆಲ್ಲ ಏನೋ ದಪಾಟಿ ಅದು ಇದು ಅಂತ ಏನೇನೋ ಬೇರೆ ಕರೀತಾರೆ. ನೋಡ್ತಿರ್ಬೋದು ನೀವು ವಿಡಿಯೋದೆಲ್ಲ ಏನು ಮಸ್ತ್ ಬಂದವಲ್ರಿ ತಾಲಿಪಟ್ಟು. ಇದಕ್ಕೆ ಬೇಕಾದರೆ ನೀವು ಸೊಪ್ಪು ಮತ್ತು ಇದು ಕ್ಯಾರೆಟು, ಬೀಟ್ರೂಟು, ಆಮೇಲೆ ಸೌತೆಕಾಯಿ ಅವನ್ನೂ ತುರಿದ್ಬಿಟ್ಟು ಮಾಡ್ಬೋದು ಸ್ನೇಹಿತರೆ. ಒಂದು ದಿವ್ಸ ಸೊಪ್ಪಿದ್ರೆ ಸೊಪ್ಪು ಯೂಸ್ ಮಾಡ್ಕೊಂಡು ಮಾಡಿರಿ, ಒಂದು ದಿವಸ ತರಕಾರಿ ಇತ್ತಂದ್ರೆ ತರಕಾರಿನ ತುರಿದ್ಬಿಟ್ಟು ಹಾಕಿ ಮಾಡಿರಿ. ಬೆಳಗಿನ ಮಕ್ಳಿಗೆ ಬೆಳಗಿನ ನಾಷ್ಟಕ್ಕೂ ಕೊಡ್ಬೋದು, ಮಧ್ಯಾಹ್ನ ಟಿಫ ಮಧ್ಯಾಹ್ನ ಊಟಕ್ಕೂ ತೊಗೊಂಡು ಹೋಗ್ಬೋದು, ಭಾರಿ ಇರುತ್ತೆ. ಇದು ಆರಿಂದನೂ ತಿನ್ನಕ್ಕೆ ಭಾರಿ ರುಚಿ ಇರುತ್ತೆ, ಇನ್ನು ಅವಾಗಿನ ತಿನ್ನೋಕ್ಕಾಗಲ್ಲ ಅನ್ನಂಗೆ ಏನಿರಲ್ಲ. ಕೆಲವೊಂದು ಅಡುಗೆಗಳು ಆರಿಂದ ತಿನ್ನೋಕೆ ಆಗ್ತಿರಲ್ಲ, ಬಟ್ ಹಾಗೆ ರುಚಿಯಾಗಿರ್ತೈತಿ ಇದು.
ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿರಿ, ಮಕ್ಳಿಗಂತೂ ಭಾಳ ಇಷ್ಟ ಆಗುತ್ತೆ. ಇದನ್ನು ಮೊಸರು ಮತ್ತು ಏನು ಹೇಳಿದ್ನಲ್ಲ ಶೇಂಗಾ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ರಂತೂ ಮಸ್ತ್ ಇರ್ತೈತೆ ಟೇಸ್ಟ್ ವೈಸು. ಆಮೇಲೆ ಬಿಸಿ ಬಿಸಿ ಈ ಥರ ತಾಲಿಪಟ್ಟಿಗೆ ನೋಡ್ತಿರ್ಬೋದು ನೀವು ಏನು ಮಸ್ತ್ ಬಂದವು. ನನ್ನ ಮನ್ಯಾಗಂತೂ ನಮ್ಮ ಮಕ್ಕಳಂತೂ ಇಬ್ಬರು ಇಷ್ಟಪಟ್ಟು ತಿಂದರು. ಅವ್ರಿಗಿಂತ ಮತ್ತು ಪುಟಾಣಿದು ಒಂದೆರಡು ಮಾಡಿ ಮಾಡಿಕೊಟ್ಟಿದ್ದೆ, ಅವ್ರು ಇಷ್ಟಪಟ್ಟು ತಿಂತಾರೆ ಅಂತೇಳಿ. ನೋಡ್ತಿರ್ಬೋದು ಬೇಯಿಸೋದ್ರಾಗ ಸ್ವಲ್ಪ ಇಂಪ್ ಏನು ಇಂಪಾರ್ಟೆಂಟ್ ಇರುತ್ತೆ, ಸ್ವಲ್ಪ ಒತ್ತಿ ಒತ್ತಿ ನೀಟಾಗಿ ಬೇಯಿಸ್ಕೊರಷ್ಟೇ. ಈ ಥರ ನೋಡಿರಿ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಅನ್ಸಿರ್ಬೇಕು ಅದು ರೋಸ್ಟಾಗಿ. ಎಷ್ಟು ತೆಳ್ಳಬೇಕೋ ಅಷ್ಟು ತೆಳ್ಳಗೆ ಉದ್ದುಕೊಂಡು ಬೇಯಿಸ್ಕೊರಿ, ಭಾರಿ ರುಚಿಯಾಗಿ ಬರ್ತಾವೆ. ನೋಡ್ತಿರ್ಬೋದು ಮೆಂತ್ಯ ಸೊಪ್ಪು ಯೂಸ್ ಮಾಡ್ರಂತ ಆ ತಾಲಿಪಟ್ಟು ರೆಸಿಪಿ ಇದು. ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನೋಡಿರಿ ಎಷ್ಟು ತೆಳ್ಳ ತೆಳ್ಳಗೆ ಬ ಆಗೋವರೆಗೂ ಲಟ್ಟಿಸಿ ನಾನು ಈಸಿಗೆ ಮಾಡ್ಕೋಬೋದು. Thanks for watching.